ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದ 17 ಅಧ್ಯಾಯಗಳನ್ನು ಸಂಪೂರ್ಣಗೊಳಿಸಿದ್ದೇವೆ. ಇಂದು 18ನೇ ಅಧ್ಯಾಯಕ್ಕೆ ಪ್ರವೇಶ ಮಾಡ್ತಾ ಇದ್ದೇವೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇಂದಿನ ಅಧ್ಯಾಯದಲ್ಲಿ ಜನಕರಾಜನ ಮತ್ತು ಶುಕಮುನಿಯ ಪ್ರಶ್ನೋತ್ತರ, ಜನಕರಾಜನ ಉಪದೇಶದಿಂದ ಶುಕಮುನಿಯ ಶಂಕೆಗಳ ಸಮಾಧಾನ, ವ್ಯಾಸರ ಬಳಿಗೆ ಮರಳಿದ ಬಳಿಕ ಅವರ ವಿವಾಹ, 4 ಪುತ್ರರು ಹಾಗೂ ಓರ್ವ ಕನ್ಯೆಯ ಉತ್ಪತ್ತಿ, ಕನ್ಯೆಯ ವಿವಾಹ ಮತ್ತು ಸಂತಾನದ ವರ್ಣನೆ, ಶುಕಮುನಿಗಳ ಗೃಹತ್ಯಾಗ ಮತ್ತು ವ್ಯಾಸರ ವಿಷಾದ, ಶ್ರೀಶಂಕರನ ಅನುಗ್ರಹ, ವ್ಯಾಸರಿಗೆ ಶುಕಮುನಿಯ ಪ್ರತಿಬಿಂಬದ ದರ್ಶನ. ಇಂದಿನ ಇವಿಷ್ಟನ್ನು ನೋಡೋಣ. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ಶುಕಮುನಿಯ ಆಗಮನದ ಸಮಾಚಾರವನ್ನು ಪಡೆದು ಜನಕರಾಜನು ತನ್ನ ಮಂತ್ರಿಗಳೊಂದಿಗೆ ಗುರುಪುತ್ರನನ್ನು ಮುಂದು ಮಾಡಿ ಶುಕನ ಬಳಿಗೆ ಹೋದನು. ಶುಕರನ್ನು ಉತ್ತಮ ಆಸನದಲ್ಲಿ ಕುಳ್ಳರಿಸಿ ಸ್ವಾಗತ ಸತ್ಕಾರಗೈದು ಕುಶಲವನ್ನು ಕೇಳಿದನು. ಹಾಲು ಕೊಡುವ ಗೋವನ್ನು ಅರ್ಪಿಸಲಾಯಿತು. ಶುಕಮುನಿಗಳು ಜನಕನು ಇತ್ತ ಸತ್ಕಾರವನ್ನು ನಿಯಮಾನುಸಾರ ಸ್ವೀಕರಿಸಿದರು. ರಾಜನ ಕ್ಷೇಮ ಸಮಾಚಾರವನ್ನು ಕೇಳಿದರು. ಕುಶಲ ಪ್ರಶ್ನೆಗಳಾದ ಬಳಿಕ ವ್ಯಾಸನಂದನ ಶುಕಮುನಿಯು ಸುಖಾಸೀನರಾದರು. ಅವರ ಚಿತ್ತ ಶಾಂತವಾಗಿತ್ತು. ಆಗ ಜನಕನು ಅವರಲ್ಲಿ ಕೇಳಿದನು, ಮಹಾನುಭಾವರೇ, ನೀವು ಬಹಳ ನಿಸ್ಪೃಹ ಮಹಾತ್ಮರಾಗಿದ್ದೀರಿ. ಮುನಿವರ್ಯರೇ, ಯಾವ ಕಾರ್ಯದಿಂದಾಗಿ ಇಲ್ಲಿಗೆ ಆಗಮನವಾಯಿತೆಂಬುದನ್ನು ತಿಳಿಸುವ ಕೃಪೆ ಮಾಡಿರಿ. ಶುಕಮುನಿಗಳು ಹೇಳಿದರು, ಮಹಾರಾಜನೇ, ತಂದೆ ವ್ಯಾಸರು ನನಗೆ ನೀನು ವಿವಾಹವಾಗು ಎಂದು ಹೇಳಿದರು. ಏಕೆಂದರೆ ಎಲ್ಲ ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮ ಉತ್ತಮವಾಗಿದೆಯಂತೆ. ಆದರೆ ಅವರ ಆಜ್ಞೆಯನ್ನು ಬಂಧನಕಾರವೆಂದು ತಿಳಿದು ನಾನು ಒಪ್ಪಿಕೊಳ್ಳಲಿಲ್ಲ. ಇದು ಬಂಧನವಲ್ಲ ಎಂದು ಅವರು ಹೇಳಿದರೂ ನಾನು ಅವರ ಮಾತನ್ನು ಮನ್ನಿಸಲಿಲ್ಲ. ನನ್ನ ಮನಸ್ಸು ವಿವಿಧ ಕಲ್ಪನೆಗಳಲ್ಲಿ ಸಿಕ್ಕಿಹಾಕಿಕೊಂಡಿತು. ನನ್ನ ಮನೋವೃತ್ತಿಯನ್ನು ತಿಳಿದು ಮುನಿವರ್ಯ ವ್ಯಾಸರು, ನೀನು ಮಿಥಿಲೆಗೆ ಹೋಗು, ಶೋಕ ಮಾಡಬೇಡ. ಅಲ್ಲಿ ಯಾಜ್ಞಿಕನು ಜೀವನ್ಮುಕ್ತನೂ ಆದ ಜನಕನು ವಾಸಿಸುತ್ತಾನೆ. ವಿದೇಹ ಎಂಬ ಹೆಸರಿನಿಂದ ಅವನನ್ನು ಇಡೀ ಜಗತ್ತು ತಿಳಿಯುತ್ತದೆ. ಅಲ್ಲಿ ಅವನು ನಿಷ್ಕಂಟಕವಾಗಿ ರಾಜ್ಯವನ್ನಾಳುತ್ತಾ ಮಾಯೆಯ ಬಂಧನದಿಂದ ಮುಕ್ತನಾಗಿರುವನು. ಪರಮ ತಪಸ್ವಿ ಪುತ್ರನೇ, ಹಾಗಿರುವಾಗ ನೀನು ಏಕೆ ಹೆದರಿ ವನವೃತ್ತಿಯನ್ನು ಸ್ವೀಕರಿಸಲು ಬಯಸುತ್ತಿರುವೆ? ಮಹಾನುಭಾವನೇ, ಜನಕರಾಜನ ಸ್ಥಿತಿಯನ್ನು ನೋಡಿ ತನ್ನ ಮಾನಸಿಕ ಅಂಧಕಾರವನ್ನು ದೂರಗೊಳಿಸಿ ನೀನು ವಿವಾಹ ಮಾಡಿಕೊಳ್ಳಬೇಕು. ನನ್ನ ಮಾತಿನಲ್ಲಿ ವಿಶ್ವಾಸ ಉಂಟಾಗದಿದ್ದರೆ ಆ ಮಹಾರಾಜನ ಬಳಿಗೆ ಹೋಗಿ ವಿಚಾರಿಸಿಕೊ. ಆ ಜನಕರಾಜನಿಂದ ನಿನ್ನ ಮಾನಸಿಕ ಸಂದೇಹವನ್ನು ನಿವಾರಣೆ ಮಾಡಿಕೊ. ಮಗನೇ, ಆ ರಾಜನ ಮಾತನ್ನು ಕೇಳಿ ಶೀಘ್ರವಾಗಿ ನನ್ನ ಬಳಿಗೆ ಬರುವುದು ಎಂದು ಹೇಳಿದರು.
ಮಹಾರಾಜನೇ, ತಂದೆಯ ಅಪ್ಪಣೆಯನ್ನು ಶಿರಸಾವಹಿಸಿ ನಾನು ನಿಮ್ಮ ಬಳಿಗೆ ಬಂದಿರುವೆನು. ನೀವು ನಿಷ್ಪಾಪ ಪುರುಷರಾಗಿದ್ದೀರಿ. ನಾನು ಸಂಸಾರದ ಬಂಧನದಿಂದ ಮುಕ್ತನಾಗಲು ಬಯಸುವೆನು. ನಾನು ಏನು ಮಾಡಬೇಕು ಎಂಬುದನ್ನು ತಿಳಿಸುವ ಕೃಪೆ ಮಾಡಿರಿ. ರಾಜೇಂದ್ರನೇ, ತಪಸ್ಸು, ತೀರ್ಥಸೇವನೆ, ವ್ರತ, ಯಜ್ಞ, ಸ್ವಾಧ್ಯಾಯ ಅಥವಾ ಜ್ಞಾನ ಈ ಸಾಧನೆಗಳಲ್ಲಿ ಯಾವುದನ್ನು ಆಶ್ರಯಿಸುವುದರಿಂದ ಮುಕ್ತಿ ಸುಲಭವಾಗುವುದೆಂಬುದನ್ನು ಹೇಳುವ ಕೃಪೆ ಮಾಡಿರಿ. ಜನಕನು ಹೇಳಿದನು, ಮುನಿಯೇ, ಮೋಕ್ಷ ಮಾರ್ಗವನ್ನು ಅನುಸರಿಸುವ ದ್ವಿಜನು ಮೊದಲಿಗೆ ಉಪನಯನ ಸಂಸ್ಕಾರ ಮಾಡಿಕೊಳ್ಳಬೇಕು. ಮತ್ತೆ ವಿದ್ಯೆಯನ್ನು ಕಲಿಯಲು ಗುರುಗಳ ಬಳಿ ವಾಸಿಸಬೇಕು. ವೇದ ಮತ್ತು ವೇದಾಂತದ ಅಧ್ಯಯನವಾದ ಬಳಿಕ ಗುರುಗಳಿಗೆ ದಕ್ಷಿಣೆಯನ್ನು ಕೊಟ್ಟು ಸಮಾವರ್ತನವಾಗಿ ಸ್ನಾತಕವಾಗಬೇಕು. ಮತ್ತೆ ಅವನು ವಿವಾಹಿತನಾಗಿ ಗೃಹಸ್ಥಾಶ್ರಮಿಯಾಗಬೇಕು. ಮನಸ್ಸಿನ ಮೇಲೆ ಅಧಿಕಾರವನ್ನು ಸ್ಥಾಪಿಸಬೇಕು. ಇದಲ್ಲದೆ ಬೇರೆ ಯಾವುದೇ ವಿಧಿವಿಧಾನ ಅವನಿಗೆ ಅನ್ವಯಿಸುವುದಿಲ್ಲ. ಸಂತೋಷವಾಗಿರಬೇಕು. ಬೇರೆಯದನ್ನು ಆಶಿಸಬಾರದು. ಮನಸ್ಸಿನಲ್ಲಿ ಪಾಪಕ್ಕೆ ಎಡೆಕೊಡಬಾರದು. ಅಗ್ನಿಹೋತ್ರಾದಿ ಕರ್ಮಗಳನ್ನು ಮಾಡುತ್ತಾ ಇರಬೇಕು. ಸತ್ಯವನ್ನೇ ನುಡಿಯುತ್ತಾ ಸದಾ ಪವಿತ್ರನಾಗಿರಬೇಕು. ಪುತ್ರ ಪೌತ್ರರು ಆದಾಗ ವಾನಪ್ರಸ್ಥಿಯಾಗಬೇಕು. ತಪಸ್ಸನ್ನು ಮಾಡಿ ಕಾಮಕ್ರೋಧಾದಿ ಆರು ಶತ್ರುಗಳನ್ನು ಜಯಿಸಬೇಕು. ಪತ್ನಿಯನ್ನು ಪುತ್ರನ ಬಳಿ ಇರುವ ವ್ಯವಸ್ಥೆ ಮಾಡಬೇಕು. ನ್ಯಾಯಪೂರ್ವಕ ಸಮಸ್ತ ಅಗ್ನಿಗಳನ್ನು ತನ್ನಲ್ಲಿ ಆದಾನ ಮಾಡಿಕೊಂಡು ನಾಲ್ಕನೆಯ ಆಶ್ರಮದಲ್ಲಿ ಕಾಲಿರಿಸಬೇಕು. ಧಾರ್ಮಿಕ ಭಾವನೆಗಳನ್ನು ಮನಸ್ಸಿನಿಂದ ಎಂದಿಗೂ ದೂರವಾಗಿಸಬಾರದು. ಚಿತ್ತವು ಶಾಂತವಾಗಿರಲಿ. ಶುದ್ಧ ವೈರಾಗ್ಯ ಉಂಟಾದಾಗಲೇ ಹೀಗೆ ಮಾಡಬೇಕು. ವಿರಕ್ತನಾದವನು ಮಾತ್ರ ಸನ್ಯಾಸಿಯಾಗಲು ಅಧಿಕಾರಿಯಾಗಿದ್ದಾನೆ. ವೈರಾಗ್ಯ ಉಂಟಾಗದಿದ್ದರೆ ಎಂದಿಗೂ ಸನ್ಯಾಸಿಯಾಗುವುದು ಉಚಿತವಲ್ಲ. ಇದು ವೇದದ ಘೋಷಣೆಯಾಗಿದೆ. ನಾನು ತಿಳಿದಂತೆ ಇದನ್ನು ಯಾರೂ ಸುಳ್ಳಾಗಿಸಲಾರರು. ಶುಕಮುನಿಯೇ, ವೇದದ ಆಜ್ಞೆಗನುಸಾರವಾಗಿ 48 ಸಂಸ್ಕಾರಗಳು ವಿಹಿತವಾಗಿವೆ. ಅವುಗಳಲ್ಲಿ ಗೃಹಸ್ಥನಿಗಾಗಿ 40 ಸಂಸ್ಕಾರಗಳನ್ನು ಮಹಾಪುರುಷರು ತಿಳಿಸಿದ್ದಾರೆ. ಜೊತೆಗೆ ಶಮದಮಾದಿ 8 ಸಂಸ್ಕಾರಗಳು ಮುಕ್ತಿಕಾಮಿ ಪುರುಷನಿಗಾಗಿ ನಿಶ್ಚಿತಗೊಳಿಸಿವೆ. ಕ್ರಮವಾಗಿ ಒಂದು ಆಶ್ರಮದ ನಿಯಮಗಳನ್ನು ಪಾಲಿಸಿ ಇನ್ನೊಂದು ಆಶ್ರಮಕ್ಕೆ ಹೋಗಬೇಕು. ಇದೇ ಆದರಣೀಯ ಪುರುಷರ ಆಜ್ಞೆಯಾಗಿದೆ. ಶುಕಮುನಿಗಳು ಕೇಳಿದರು, ಮನಸ್ಸಿನಲ್ಲಿ ವೈರಾಗ್ಯ ಮತ್ತು ಪ್ರತ್ಯಕ್ಷ ಜ್ಞಾನದ ಉದಯವಾದಾಗಲೂ ಗೃಹಸ್ಥಾದಿ ಆಶ್ರಮಗಳಲ್ಲಿ ಇರುವುದು ಅವಶ್ಯಕವಾಗಿದೆಯೇ ಅಥವಾ ವನದಲ್ಲಿ ಇರಬೇಕೇ?
ಜನಕನು ಹೇಳಿದನು, ಮಾನವಂತನೇ, ಬಲಿಷ್ಠವಾದ ಇಂದ್ರಿಯಗಳ ಮೇಲೆ ಅಧಿಕಾರ ಪಡೆಯುವುದು ಬಹಳ ಕಷ್ಟದ ಕೆಲಸವಾಗಿದೆ. ಈ ಇಂದ್ರಿಯಗಳು ಅಪಕ್ವ ಬುದ್ಧಿಯುಳ್ಳ ಪುರುಷನ ಮನಸ್ಸಿನಲ್ಲಿ ಅನೇಕ ವಿಧದ ವಿಕಾರಗಳನ್ನು ಉಂಟುಮಾಡುತ್ತವೆ. ಸನ್ಯಾಸ ಸ್ವೀಕರಿಸಿದ ಬಳಿಕವೂ ಕಾಮವಾಸನೆ ಜಾಗೃತವಾದರೆ ಮತ್ತೆ ಅವನು ಸುಂದರ ಪದಾರ್ಥಗಳನ್ನು ತಿನ್ನುವ, ಕೋಮಲ ಶಯ್ಯೆಯಲ್ಲಿ ಮಲಗುವ, ಇಂದ್ರಿಯ ಸುಖಗಳನ್ನು ಭೋಗಿಸುವ, ಪುತ್ರನನ್ನು ಪಡೆಯುವ ಇಚ್ಛೆಗಳನ್ನು ಹೇಗೆ ಶಾಂತಗೊಳಿಸಬಲ್ಲನು? ವಾಸನೆಗಳು ಬಹಳ ದುರ್ಜರವಾಗಿವೆ, ಅವು ಶಾಂತವಾಗುವುದಿಲ್ಲ. ಆದ್ದರಿಂದ ಈ ವೇಗವನ್ನು ಶಾಂತಗೊಳಿಸಲು ಕ್ರಮವಾಗಿ ತ್ಯಾಗಿಯಾಗಬೇಕಾಗುತ್ತದೆ. ಮೇಲೆ ಮಲಗಿದವನು ಎಂದಾದರೂ ಕೆಳಗೆ ಬೀಳುವನು, ಆದರೆ ನೆಲದಲ್ಲಿ ಮಲಗಿದವನು ಬೀಳುವ ಸಂಭವವಿರುವುದಿಲ್ಲ. ಸನ್ಯಾಸಿಯಾಗಿ ಭ್ರಷ್ಟನಾದರೆ ಅವನಿಗೆ ಯಾವುದೇ ಮಾರ್ಗವೂ ಸಹಜವಾಗುವುದಿಲ್ಲ. ಇರುವೆಯು ಕಾಲುಗಳಿಂದಲೇ ಮರದ ಬುಡದಿಂದ ಮೇಲಕ್ಕೆ ಹತ್ತಿ ನಿಧಾನವಾಗಿ ಫಲದವರೆಗೂ ತಲುಪುತ್ತದೆ. ಪಕ್ಷಿಯು ಯಾವುದೇ ವಿಘ್ನವೂ ಎದುರಾಗಬಾರದೆಂದು ಭಯದಿಂದ ತೀವ್ರಗತಿಯಲ್ಲಿ ಚಲಿಸುತ್ತದೆ. ಪರಿಣಾಮ ಪಕ್ಷಿ ಬಳಲುತ್ತದೆ, ಇರುವೆ ಸುಖಿಯಾಗಿರುತ್ತದೆ. ಭಗವತ್ ಸಾಕ್ಷಾತ್ಕಾರದಿಂದ ವಂಚಿತನಾದವನು ಮನಸ್ಸಿನ ಪ್ರಬಲ ವೇಗವನ್ನು ತಡೆಯಲಾರನು. ಆದ್ದರಿಂದ ಕ್ರಮವಾಗಿ ವರ್ಣಾಶ್ರಮ ಧರ್ಮವನ್ನು ಅನುಸರಿಸುತ್ತಾ ಮನಸ್ಸನ್ನು ಗೆಲ್ಲಬೇಕು. ಗೃಹಸ್ಥಾಶ್ರಮದಲ್ಲಿದ್ದರೂ ಸದಾ ಶಾಂತನಾಗಿರಬೇಕು. ಬುದ್ಧಿಯಲ್ಲಿ ವಿಕಾರ ಉಂಟಾಗಬಾರದು. ಆತ್ಮಚಿಂತನೆಯನ್ನು ಮಾಡಬೇಕು. ಲಾಭದಲ್ಲಿ ಸಂತೋಷ ಪಡದೆ ಹಾನಿಯಲ್ಲಿ ದುಃಖಿಯಾಗಬಾರದು. ಪ್ರತಿಯೊಂದು ಸ್ಥಿತಿಯಲ್ಲಿಯೂ ಸಮನಾಗಿರಬೇಕು. ಚಿಂತೆಯ ವಿಷಯವನ್ನು ತ್ಯಜಿಸಿ ವಿಹಿತ ಕರ್ಮವನ್ನು ಆಚರಿಸಬೇಕು. ಭಗವತ್ ಚಿಂತನೆಯ ಪ್ರಸನ್ನತೆ ಹೃದಯದಲ್ಲಿ ತುಂಬಿರಲಿ. ಇಂತಹ ಪುರುಷನು ಭವಬಂಧನದಿಂದ ನಿಸ್ಸಂದೇಹವಾಗಿ ಮುಕ್ತನಾಗುವನು. ಪುಣ್ಯಾತ್ಮನೇ, ನೋಡು, ನಾನು ರಾಜ್ಯವಾಳುತ್ತಿದ್ದರೂ ಜೀವನ್ಮುಕ್ತನಾಗಿರುವೆನು. ನಾನು ಇಚ್ಛಾನುಸಾರ ಕರ್ಮವನ್ನು ಮಾಡುವೆನು, ಆದರೆ ಯಾವ ಕರ್ಮವೂ ನನಗೆ ಬಂಧನಕಾರವಾಗುವುದಿಲ್ಲ. ಪಾಪರಹಿತನೇ, ಹೀಗೆ ಬಗೆ ಬಗೆಯ ಭೋಗಗಳನ್ನು ಅನುಭವಿಸುತ್ತಾ ಅನೇಕ ಕರ್ಮಗಳನ್ನು ಮಾಡುತ್ತಿದ್ದರೂ ನಾನು ಸಮನಾಗಿದ್ದೇನೆ. ಹಾಗೆಯೇ ನೀನೂ ಮುಕ್ತನಾಗಲು ಪ್ರಯತ್ನಿಸು. ಬಂಧನಕ್ಕೆ ಸಿಲುಕುವ ಪ್ರತ್ಯಕ್ಷ ಕಾರಣವನ್ನು ನಾನು ತಿಳಿಸಿರುವೆನು. ಅಸ್ತಿತ್ವವೇ ಇಲ್ಲದ ಕಾರಣವು ಹೇಗೆ ಬಂಧಿಸಬಲ್ಲದು? ಐದು ತತ್ವಗಳು ಹಾಗೂ ಅವುಗಳ ಗುಣಗಳೆಲ್ಲವೂ ಕೇವಲ ಕಂಡುಬರುತ್ತವೆ, ಆದರೆ ಇವುಗಳ ವಾಸ್ತವಿಕ ಸತ್ತೆಯೇ ಇಲ್ಲ. ಬ್ರಾಹ್ಮಣನೇ, ಆತ್ಮನು ಅಚಿಂತ್ಯನು, ಶುದ್ಧ ಸ್ವರೂಪನು, ನಿರ್ಲೇಪನೂ ಆಗಿರುವನು. ಅವನನ್ನು ಕೇವಲ ಅನುಮಾನದಿಂದಲೇ ತಿಳಿಯಲಾಗುತ್ತದೆ, ಎಂದೂ ಪ್ರತ್ಯಕ್ಷವಾಗುವುದಿಲ್ಲ. ಹಾಗಿರುವಾಗ ಅದು ಹೇಗೆ ಬಂಧಿಸಲ್ಪಡುತ್ತದೆ? ದ್ವಿಜವರ್ಯನೇ, ಈ ಮನಸ್ಸು ಸುಖ ದುಃಖಗಳ ಅಗಾಧ ಸಾಗರದಲ್ಲಿ ಮುಳುಗುವಂತಹದ್ದು. ಇದು ಶುದ್ಧವಾದಾಗ ಎಲ್ಲ ಇಂದ್ರಿಯಗಳಲ್ಲಿ ವಿಕಾರಗಳು ಅನುಭವವಾಗುತ್ತವೆ. ಬೇಕಾದರೆ ಯಾರೇ ಆಗಲಿ ಸಮಸ್ತ ತೀರ್ಥಗಳಲ್ಲಿ ಮುಳುಗಿದರೂ ಮನಸ್ಸಿನಲ್ಲಿ ಪವಿತ್ರತೆ ಬರುವ ತನಕ ಅವನು ಮಾಡಿದ್ದೆಲ್ಲವೂ ವ್ಯರ್ಥವೇ ಸರಿ.